Kantara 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 ನಿಗಲು ಮಾತ ಕಾಂತಾರ ಟೂಗು ವೆಯ್ಟ್ ಮಾಡ್ತಂದಿಲ್ಲಾರ ಅಪ್ಪಣ್ಣ ಒಂದು ವಿಡಿಯೋ ಫುಲ್ ತುಲೆ ಇಂಕಲ್ ಅಂತ ಕಾಂತಾರ ಟೂಗು ಸಂಪೂರ್ಣವಾದ ವಿರೋಧ ಮಾಡ್ತಂದಿಲ್ಲ.
ನಿಗಲ ಕಾಂತಾರ ದಾದ ಮಂದಿನ ಮಾರೆ ಆದೆಡ್ಡೆ ಫಿಲ್ಮ್ ಅತ್ತೊಂದು ದೈವದಂಜಿ.
ಓಹೋ, ಕಾಂತಾರ ಬತ್ತದ ದಾದಾಪುರ ಆತ್ರ ಮಂದಿಗೆಲ್ಲ ಗೊತ್ತುಂಡ?
ದಾದಾ ಆತನ್ ಮಾರೆ ಕಾಂತಾರಡ್ದು.
ಅಪ್ಪಣ್ಣ ಒಂದು ವಿಡಿಯೋ ತೂದು ಬಲೆ.
ಒಂಜಾನೊಂಜಿ ಕಾಲೊಡು ದೈವದ ಪುದರ್ ಪಂಡ್ರಗೆ ಪೋಡೊಂದಿತ್ತ. ನಮ ನಮ್ಮನ ದೈವನ ನೇಮದ ಚಪ್ಪರ ಬುಡ್ದು ಬೇತೆ ಒಲ್ಪ ತೂತಿನ ಉದಾಹರಣೆ ಇಜ್ಜಿ, ಅವು ಸಾಧ್ಯಲ ಇಜ್ಜಿ. ಆಂಡ ಇನಿ ಕಾನಾಗ ನಮ್ಮ ಯುವ ಪೀಳಿಗೆ ದಾದ ಮಲ್ತೊಂದುಂಡು, ನಮ್ಮ ದೈವನ್ ಪಸೊಂದು ರೀಲ್ಸ್ ಮಲ್ತೊಂದುಲ್ಲೆರ್, ಸ್ಟೇಜ್ ಶೋ ಮಲ್ತೊಂದುಲ್ಲೆರ್, ಡ್ಯಾನ್ಸ್ ಮಲ್ತೊಂದುಲ್ಲೆರ್, ರೋಡ್ ಶೋ ಮಲ್ತೊಂದುಲ್ಲೆರ್. ನಮ್ಮಗಲು ನಮ್ಮ ದೈವದ ಟ್ಯಾಟು ಪಾಡೊಂದುಲ್ಲೆರ್. ದೈವಾರಾಧನೆನ್ ಪಿದೈದ ಊರುಡು ಪುರ ಮಲ್ತ್ ಬಿಸ್ನೆಸ್ ಮಲ್ತೊಂದುಲ್ಲೆರ್. ಪ್ರಮೋಷನ್ ದ ಪುದರ್ಡ್ ಸ್ಟ್ಯಾಚು ಮಲ್ತ್ ಐಕ್ ಅಪಮಾನ ಮಲ್ತೊಂದುಲ್ಲೆರ್.
ಈತ ಮಾತ ಆತಿನ ನಿಗಲ್ ಯಾವ್ಜ ನನಲ ಇಂಚಿನ ಮಾತ ಆವಡ.
ಈತ ಮಾತ್ರ ಮಲ್ತಿನ ಜನಕುಲತ ಮಾರೆ ಫಿಲ್ಮ್ ಏನ ಮಲ್ತಿನ?
ನಮ್ಮ ಜನಕ್ಲು ಏನ ಮಾಡ್ತೇರು? ನಮ್ಮ ದೈವನ ಸ್ಟೇಜ್ ಮಲ್ತೇರು, ನಮ್ಮ ಟ್ಯಾಬ್ಲೋಡ್ ಮಲ್ತೇರು, ರೋಡ್ ಮಲ್ತೇರು. ಉಂದೇನು ಪೂರ ತೂನಾಗ ಒಂಜಿ ಫಿಲ್ಮ್ ದಾಗಲಿ ಒಂದು ಪೂರ ತಪ್ಪು, ಒಂಜಿ ಅವೇನೊಂಜಿ ವಿರೋಧ ಮಲ್ಪೊಡು ಪಂದ್ ಒಂಜಿ ಫಿಲ್ಮ್ ದಾಗಲಿ ಆತಜ.
ಅಣ್ಣ, ನೇಮ ಕಟ್ಟುನ ಸಮುದಾಯದಾಗಲು ಬುಡ್ದು ಬೇತೆ ಏರ್ಲ ಜನಕುಲ ಅವೇನ ಅನುಕರಣೆ ಮಲ್ಪೆರೆ ಬಲ್ಲಿ ಅಂದು ರಿಷಬ್ ಶೆಟ್ಟಿ ವೇದಿಕೆಡ್ ಪಂತೆ.
ಸ್ಟೇಜ್ಗಳಲ್ಲಿ ಅಥವಾ ಬೇರೆ ಬೇರೆ ಕಡೆಗೆ ರೀಲ್ಸ್ಗಳಾಗ್ಬೋದು, ಯಾವುದ್ಯಾವುದೋ ಕಾರ್ಯಕ್ರಮದಲ್ಲಿ ದೈವದ ವೇಷವನ್ನು ಹಾಕಿ ಅದನ್ನು ಮಾಕ್ರಿ ಮಾಡುವಂಥದ್ದು. ಅದರಿಂದಾಗಿ ನಮ್ಮದಂಥ ಭಕ್ತರಿಗೆ, ದೈವಾರಾಧನೆ ಮಾಡುವಂಥವರಿಗೆ, ಆ ಭಾಗದ ಜನರಿಗೆ ತುಂಬ ನೋವಾಗುತ್ತೆ.
ಇತ್ತ ಬಾಕಿದಾಗಲೇಗ ದೈವದ ಅನುಕರಣೆ ಮಲ್ಪೆರೆ ಬಲ್ಲಿ ಬಂದು ಆರ್ ಪಂತೆ ಅಂದ. ಓಹೋ, ಅಪ್ಪಣ್ಣ ಆರ್ ಮಲ್ಪೋಲಿಯ? ಅರ್ನ ಎದುರು ಒಂಜಿ ದೈವದ ಒಂಜಿ ಡ್ಯಾನ್ಸ್ ಮಲ್ತದ ಆರ್ ಕಾಂತಾಡ ಎಂಚ ಮಲ್ದಿತ್ತಾರೆ, ಅಂಚಿನ ಒಂಜಿ ಅರ್ನ ಎದುರು ಒಂಜಿ ಡ್ಯಾನ್ಸ್ ಮಲ್ದಿತ್ತಾರೆ, ಅದಗಲ ಪಕ್ಕಡೆ ಕುಲ್ದಿತ್ತಾರೆ. ಹೌದಾ ಈಗ?
ನಮ್ಮ ಜನಕುಲೆ ಪಂದ್ ಬಂದು ಸಾಕಾತಂಡು ಯಾಪ ಸ್ಟಾರ್ಟ್ ಆತಿ ನಿಷೇಧತ್ತು ದುಂಬುಡು ಪನೊಂದಿಲ್ಲ ಇಂಚ ಮಲ್ಪೊಡ್ಚಿ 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 ಬಂಡು ಜನಕುಲು ಕೇನು ಜೇರು. ಆ 10 ಜನಕ್ಕೆ ಪನ್ಪುರ ಬದಲು ಇಂಕಲ ಆ ಸಮಸ್ಯೆ ಒಲ್ಪ ಸ್ಟಾರ್ಟ್ ಆವೊಂದುಂಡು ಒಂಜಿ ಫಿಲ್ಮ್ ಹಿಡ್ದು ಗಲ್ಲೆ ಪಂಡ ಎಡ್ಡೆ ಆತೆ, ಎಂಕಲ ಒಂಜಿ ಈ ಸಮಸ್ಯೆ ಮುಗಿಯುಂಡಾತೆ.
ಅಪ್ಪಣ್ಣ, ನಿನ್ನ ಪ್ರಕಾರ ಆ ಫಿಲ್ಮ್ ದಗಲ್ ದಾದ ಮಲ್ದು?
ಅಂದಪ್ಪ, ಅಗಲು ಒಂಜಿ ಎಡ್ಡೆ ಉದ್ದೇಶ ಒಂಜಿ ಫಿಲ್ಮ್ ಮಲ್ದಿ ಉಪ್ಪೊಲಿ. ಅಂಡ ಯಾನ್ ಪನ್ಪುಂದ ದಾದ ಪಂಡ, ನಮ್ಮ ಜನಕುಲು ಮಾತ ಇಂಚ ಮಾತ ಒಂಜಿ ಅನಾಚಾರ ಅಪಚಾರ ಮಲ್ಪನಾಗ ಒಂಜಿ ಕಾಂತಾರ ಟೀಮ್ ಅಂಚೆ ರಿಷಬ್ ಶೆಟ್ಲ ಅಂಚೆನೆ ಮೊಗಲ್ ಒಂಜಿ ಹೊಂಬಾಳ್ ಫಿಲ್ಮ್ಸ್ ಅಗಲು ಪೂರ ಸೇರ್ದು ಒಂಜಿ ಮಲ್ಲ ಮಟ್ಟಡ್ ಒಂಜಿ ಪ್ರೆಸ್ ಮೀಟ್ ಮಲ್ತದು ಐಟ್ ಉಂದೇನು ಪೂರ ತಪ್ಪು ಬಂದು ಒಂಜಿ ಪನ್ಪುನೆ ಬ್ಯಾಲೆ ಮಲ್ತನಲ ಒಂಜಿ ಲೆಕ್ಕಡಿ ಈತು ಮಾತ ಆಪುನು ಚೂರು ಉಂತು ನಿತ್ತಂಡು.
ಅವಲ ಅಂದ್.
ಜನಕ್ಲೆ ಪನ್ಲೆ ಅಗಲಿ ಬುದ್ಧಿ ಪನ್ಲೆ ಉಂದೇನಂತಲೆ ಅವೇನಂತಲೆ ಪನ್ಪರತ ನಿಗಲ್ದಾದ ಮಲ್ದರಿಯಾ ದಾದಲಿಜ್ಜಿ ಪುಲ್ಲೆ ಕಂಡು ಲಕ್ಕೇರು ದೈವ ದೇವರನ್ನು ಸ್ಟೇಟಸ್ ಪಾಡಿರ ಆತಿ ನೇಮದಲ್ಪ ಪೋಯರು ಭಕ್ತಿರ್ ಕೈ ಮುಗಿನ ಬದಲು ಫೋಟೋ ಗೆತ್ತಾರು, ಸ್ಟೇಟಸ್ ಪಾಡ್ಯಾರು, ಸ್ಟೋರಿ ಪಾಡ್ಯಾರು, ದೈವದ ಪುದರ್ಡ್ ಪೇಜ್ ಮಲ್ತಾರು, ಪೋಸ್ಟ್ ಪಾಡ್ಯಾರು, ಸ್ಟೇಟಸ್ ಪಾಡ್ಯಾರು. ಅವೇ ದೈವಲಗ ಅಪಮಾನ ನಿಗಲು ಒಲ್ಪ ಇಪ್ಪರಿಯಾ ಒಲ್ಪ ಇಪ್ಪರ್.